I used to believe we were burning on the edge of something beautiful, something beautiful. Selling a dream, smoking mirrors keep us waiting on a miracle, on a miracle. Say go through the darkest of days, heaven's a heartbreak away, never let you go.
CCN ನ್ಯೂಸ್ಗೆ ಸ್ವಾಗತ. ನಾನು ಸ್ನೇಹರಾಜ್. ಇಂದಿನ ಮುಖ್ಯಾಂಶಗಳು. ಪುಸ್ತಕ ಸಂತೆ ವಿಧ ವಿಧ ಪುಸ್ತಕಗಳ ಸಂಚಲನ ಮೂಡಿಸುವಂತದ್ದು ನಟ ಪ್ರೇಮ್. ಮನ್ರೇಗಾ ಯೋಜನಾ ಮರು ಜಾರಿಗೆ ಒತ್ತಾಯಿಸಿ ನಗರದಲ್ಲಿ ಕಾಂಗ್ರೆಸ್ನಿಂದ ಬೃಹತ್ ಪ್ರತಿಭಟನಾ ರ್ಯಾಲಿ. ಬಿಜೆಪಿ ಶಾಸಕರು ಮನ್ರೇಗಾ ಪರ ಇದ್ದಾರೆ, ಈಶ್ವರ್ ಖಂಡ್ರೆ. ವೀರಲೋಕ ಪುಸ್ತಕ ಸಂತೆಗೆ ಚಾಲನೆ, ಜನರ ಹತ್ತಿರವೇ ಪುಸ್ತಕ ಬಂದಿವೆ, ಡಾಕ್ಟರ್ ಬರ್ಗೂರ್ ರಾಮಚಂದ್ರಪ್ಪ. ಸಮಗ್ರ ಹೈದರಾಬಾದ್ ಕರ್ನಾಟಕ ಅಭಿವೃದ್ಧಿಯಾಗಬೇಕೆಂಬ ಪ್ರಬಲ ಇಚ್ಛಾಶಕ್ತಿ ಹೊಂದಿದ್ದ ದಿವಂಗತ ಡಾಕ್ಟರ್ ಭೀಮಣ್ಣ ಖಂಡ್ರೆ, ಬಸವರಾಜ್ ಜಬ್ಶೆಟ್ಟಿ. ನಗರದ ಸಾಯಿ ಸ್ಕೂಲ್ ಆವರಣದಲ್ಲಿ ಜನವರಿ 24ರಿಂದ 3 ದಿನಗಳ ಕಾಲ ಗಡಿನಾಡು ಬೀದರ್ ಜಿಲ್ಲೆಯಲ್ಲಿ ಪ್ರಪ್ರಥಮ ಸಾರಿ ನಡೆಯುತ್ತಿರುವ ವೀರಲೋಕ ಪುಸ್ತಕ ಸಂತೆಯ ಉದ್ಘಾಟನಾ ಸಮಾರಂಭಕ್ಕೆ ರಾಜಧಾನಿ ಬೆಂಗಳೂರಿನಿಂದ ಆಗಮಿಸಿದ ನಟ ಪ್ರೇಮ್ ಕುಮಾರ್ ಅವರನ್ನು ಆಯೋಜಕರು ವಿಶ್ವಗುರು ಬಸವಣ್ಣನವರ ವಚನಗಳ ಪುಸ್ತಕ ನೀಡಿ ಬರಮಾಡಿಕೊಂಡರು.
ಬೀದರ್ ಜಿಲ್ಲೆಗೆ ನಾನು ಕಾಲಿಡ್ತಾ ಇದ್ದಾಗೆ ಅದ್ಭುತವಾದಂಥ ಸ್ವಾಗತ ಸಿಕ್ಕಿದೆ. ವಿಶೇಷವಾದಂಥ ಒಂದು ಸ್ವಾಗತ ಅಂದರೆ ವಿಶ್ವಗುರು ಬಸವಣ್ಣನವರ ವಚನಗಳನ್ನು ಕೊಡೋದ್ರ ಮುಖಾಂತರ ಒಂದು ಸ್ವಾಗತವನ್ನು ಮಾಡಿದ್ದಾರೆ. ನನಗೆ ಬಹಳಷ್ಟು ಖುಷಿಯಾಯಿತು. ಈ ಒಂದು ಪುಸ್ತಕ ಸಂತೆ ಎಲ್ಲರೂ ಸಹ ವಾರದ ಸಂತೆ, ತಿಂಗಳ ಸಂತೆ ಕೇಳಿರ್ತೀರ, ಆದರೆ ಪುಸ್ತಕ ಸಂತೆ ಅಂತ ಕೇಳಿರಲ್ಲ. ಪುಸ್ತಕ ಸಂತೆಯಲ್ಲೂ ಸಹ ವಿಧ ವಿಧವಾದಂಥ ಪುಸ್ತಕಗಳನ್ನು ಒಂದು ಸಂಚಲನವನ್ನು ಜನರಲ್ಲಿ ಮೂಡಿಸುವಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಬೆರಕಪುತ್ರ ಶ್ರೀನಿವಾಸ್ ಅವರು ಮತ್ತು ಅವರ ಸ್ನೇಹಿತರು ಎಲ್ಲ ಸೇರಿಕೊಂಡು ಮಾಡ್ತಾ ಇರೋದು. ಅದು ಬೀದರ್ ಜಿಲ್ಲೆನಲ್ಲಿ, ಬೆಂಗಳೂರಿಂದ 700 ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಬೀದರ್ ಜಿಲ್ಲೆಯಲ್ಲಿ ಒಂದು ಪುಸ್ತಕದ ಬಗ್ಗೆ ಒಂದು ಸಂಚಲನವನ್ನು ಮೂಡಿಸ್ತಾ ಇರೋದು. ಆ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟನಾ ಮುಖ್ಯ ಅತಿಥಿಯಾಗಿ ನನ್ನನ್ನು ಇನ್ವೈಟ್ ಮಾಡೋದು ಬಹಳಷ್ಟು ಖುಷಿ ತಂದಿದೆ. ದಯವಿಟ್ಟು ಎಲ್ಲರೂ ಒಂದು ಪುಸ್ತಕವನ್ನು ಕೊಂಡುಕೊಳ್ಳಿ ಅಂತ ಹೇಳಿ.
ಕೇಂದ್ರ ಸರ್ಕಾರ ಮೊದಲಿದ್ದ ಮನ್ರೇಗಾ ಯೋಜನೆ ಹೆಸರು ಬದಲಾಯಿಸಿ ಮರುನಾಮಕರಣಗೊಳಿಸಿ ಜಾರಿಗೆ ತಂದಿರುವ ಯೋಜನೆಯನ್ನು ರದ್ದುಪಡಿಸಿ ಮತ್ತೆ ಮನ್ರೇಗಾ ಯೋಜನೆ ಜಾರಿಗೆ ತರುವಂತೆ ಒತ್ತಾಯಿಸಿ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ಶನಿವಾರ ನಗರದಲ್ಲಿ ಬೃಹತ್ ಪ್ರತಿಭಟನಾ ರ್ಯಾಲಿ ನಡೆಸಿದರು. ಜಿಲ್ಲಾ ಉಸ್ತುವಾರಿ ಈಶ್ವರ್ ಖಂಡ್ರೆ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಸಚಿವ ರಹೀಂ ಖಾನ್, ಬುಡಾ ಅಧ್ಯಕ್ಷ ಬಸವರಾಜ್ ಜಾಬ್ಶೆಟ್ಟಿ, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಜಿಲ್ಲಾಧ್ಯಕ್ಷ ಅಮೃತರಾವ್ ಚಿಮಕೋಡೆ, ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷೆ ಮೀನಾಕ್ಷಿ ಸಂಗ್ರಾಮ್ ಸೇರಿದಂತೆ ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕೇಂದ್ರ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶ ಹೊರಹಾಕಿದರು.
मनरेगा बचाओ, मनरेगा बचाओ, संविधान बचाओ, मनरेगा बचाओ, मनरेगा बचाओ, संविधान बचाओ, मनरेगा बचाओ, संविधान बचाओ, मनरेगा बचाओ, संविधान बचाओ, मनरेगा बचाओ। बोलो कांग्रेस पार्टी की, बोलो भारत माता की, बोलो ईश्वर खंडरे होंगे, बोलो कांग्रेस पार्टी की। मनरेगा बचाओ, मनरेगा बचाओ, केंद्र बीजेपी सरकार के मनरेगा बचाओ, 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 मनरेगा बचाओ। बोलो भारत माता की, बोलो भारत माता की।
2005ರಲ್ಲಿ ಏನು ಮನ್ರೇಗಾ ಯೋಜನೆ ಜಾರಿಗೆ ಬಂತು. ಈ ಯೋಜನೆಯಿಂದ ದೇಶದಾದ್ಯಂತ ಇರುವಂತಹ ಎಲ್ಲ ಗ್ರಾಮೀಣ ಭಾಗದ ಬಡ ಕೂಲಿ ಕಾರ್ಮಿಕರಿಗೆ, ಕೃಷಿಕರಿಗೆ, ಇವತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದವರು, ಅಲ್ಪಸಂಖ್ಯಾತರು ಮತ್ತು ವಿಶೇಷವಾಗಿ ರೈತರಿಗೆ ಬಹಳಷ್ಟು ಸಹಾಯ ಆಗಿದೆ. ಅವರೆಲ್ಲರ ಆರ್ಥಿಕ ಅಭಿವೃದ್ಧಿಗೆ ಕಾರಣ ಆಗಿದೆ. ಸುಮಾರು ಜನರಿಗೆ ಕನಿಷ್ಠ 100 ದಿವಸ ಉದ್ಯೋಗ ಅವರಿಗೆ ಸಿಕ್ಕಿದೆ. ಇದು ಇವತ್ತೇನು ಬದಲಾವಣೆ ಮಾಡಿ VBG Ramji ಅಂತ ಹೇಳಿ ಯೋಜನೆ ಜಾರಿಗೆ ತಂದಿದ್ದಾರೆ. ಮನ್ರೇಗಾ ಅನ್ನು ರದ್ದು ಮಾಡಿದ್ದಾರೆ. ಇದರ ವಿರುದ್ಧ ನಮ್ಮ ಪಕ್ಷದ ವತಿಯಿಂದ ಆಂದೋಲನ ಮಾಡ್ತಾ ಇದ್ದೀವಿ. ಅವರೇನು ಇವತ್ತಿನ ದಿವಸ ಗ್ರಾಮೀಣ ಜನರಿಗೆ ಗುಲಾಮರನ್ನಾಗಿ ಮಾಡಬೇಕು ಅನ್ನುವಂತ ರೀತಿಯಲ್ಲಿ ಇವತ್ತು VBG Ramji ಯೋಜನೆ ಅಡಿಯಲ್ಲಿ ಅವ್ರು ಏನ್ ಮಾಡ್ಬೇಕಂತ ಇದ್ದಾರೆ ಅಂತ ಹೇಳಿದ್ರೆ, ಬರೀ ಉದ್ಯೋಗಪತಿಗಳಿಗೆ, ಬಂಡವಾಳಶಾಹಿಗಳಿಗೆ, ಅವರಿಗೆ ಇವತ್ತು ಕಡಿಮೆ ಕೂಲಿ ಸಿಗುವಂತ ರೀತಿಯಲ್ಲಿ ಅವರ ಜೇಬ್ ತುಂಬಿಸುವಂತದ್ದು, ಬಡವರ ರಕ್ತ ಇರುವಂತ ಒಂದು ಕೆಲಸ ಯೋಜನೆ ಮಾಡಬೇಕು ಅಂತೇಳಿ ಹುನ್ನಾರ ಇಟ್ಟುಕೊಂಡಿದ್ದಾರೆ. ಮತ್ತೆ ಇವತ್ತು ಕೇಂದ್ರ ರಾಜ್ಯ ಸರ್ಕಾರದ ಏನೊಂದು ಅವರು ಮೊದಲು 90% ಕೇಂದ್ರ ಸರ್ಕಾರ ಕೊಡ್ತಾ ಇತ್ತು, 10% ರಾಜ್ಯ ಸರ್ಕಾರ ಹಣ ಕೊಡ್ತಾ ಇತ್ತು. ಅದನ್ನು ಬದಲಾವಣೆ ಮಾಡಿ 60% ಕೇಂದ್ರ, 40% ರಾಜ್ಯ ಸರ್ಕಾರ ಮಾಡಿ ರಾಜ್ಯ ಸರ್ಕಾರಕ್ಕೆ ದಿವಾಳಿಗೆ ತಳ್ಳಬೇಕು ಅಂತ ಹೊರಟಿದೆ. ರಾಜ್ಯ ಸರ್ಕಾರವನ್ನು ದುರ್ಬಲ ಮಾಡಬೇಕು ಅಂತ ಹೊರಟಿದೆ. ಇವೆಲ್ಲ ಕಾರಣಗಳಿಂದ ಇವತ್ತು ಏನು ನಮ್ಮ ಒಕ್ಕೂಟದ ವ್ಯವಸ್ಥೆಗೆ ಇದರಿಂದ ಧಕ್ಕೆ ಆಗ್ತದೆ. ಈ ದೇಶದ ಏಕತೆ, ಅಖಂಡತೆ, ಸಮಗ್ರತೆಗೆ ಧಕ್ಕೆ ಆಗುವಂತ ಒಂದು ಪರಿಸ್ಥಿತಿ ಉದ್ಭವ ಆಗ್ತದೆ. ಅದಕ್ಕೆ ಬಡವರ, ಗ್ರಾಮೀಣ ಭಾಗದ ಜನರ ಬದುಕು, ಅವರು ಸ್ವಾವಲಂಬಿಗಳಾಗಬೇಕು, ಸ್ವಾಭಿಮಾನಿಗಳಾಗಬೇಕು, ಆರ್ಥಿಕವಾಗಿ ಅವರ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ಮನ್ರೇಗಾ ಮತ್ತೆ ಪುನಃ ಪ್ರಾರಂಭ ಮಾಡಬೇಕು, ಇವತ್ತು ಅದನ್ನು ಮುಂದುವರಿಸಬೇಕು ಅನ್ನುವಂತ ಒಂದು ಒತ್ತಾಯ ಮನ್ರೇಗಾ ಬಚಾವ್ ಆಂದೋಲನ ಇವತ್ತು ಮಾನ್ಯ ಘನತೆವೆತ್ತ ರಾಷ್ಟ್ರಪತಿಗಳಿಗೆ ನಮ್ಮ ಪಕ್ಷದ ವತಿಯಿಂದ ಒಂದು ಮನವಿಯನ್ನು ಸಲ್ಲಿಸಲಾಗ್ತಾ ಇದೆ. ಇವತ್ತು ಬೆಂಗಳೂರಿನಲ್ಲಿ 27ಕ್ಕೆ ಒಂದು ಹೋರಾಟ ಇದೆ. ಈ ಹೋರಾಟ ಮನ್ರೇಗಾ ಮತ್ತೆ ಪುನಃ ಇವತ್ತು ಜಾರಿಗೆ ಬರುವ ಮರುಜಾರಿ ಆಗುವವರೆಗೆ ನಡೀತದೆ ಅನ್ನುವಂಥ ಒಂದು ಮಾತನ್ನು ಹೇಳಿಕೆ ಬಯಸ್ತೇನೆ. ಹುರುಳಿಲ್ಲ. ಬಿಜೆಪಿಯವರು ಸ್ವತಃ ಗ್ರಾಮೀಣ ಭಾಗದಲ್ಲಿರುವಂತಹ ಬಿಜೆಪಿ ನಾಯಕರಿಗೆ, ಮುಖಂಡರಿಗೆ ಕೇಳ್ರಿ, ಅವರು ಮನ್ರೇಗಾ ಪರಾನ ಇದ್ದಾರೆ. ಅವರು ಅವರ ವರಿಷ್ಠರ ಒಂದು ಹೆದರಿಕೆಯಿಂದ ಈ ರೀತಿ ಹೇಳಿಕೆ ಕೊಡ್ತಾ ಇದ್ದಾರೆ. ಆತ್ಮಸಾಕ್ಷಿಯಾಗಿ ಬಿಜೆಪಿಯವರು, ಅವರ ಕಾರ್ಯಕರ್ತರು, ಗ್ರಾಮೀಣ ಭಾಗದಲ್ಲಿದ್ದಂಥವ್ರು ಹೇಳಿಕೆ ಕೊಡ್ಲಿ, ಅವರು ಸಹಿತ ಮನ್ರೇಗಾ ಮರುಜಾರಿ ಆಗ್ಬೇಕು ಅನ್ನುವಂತ ಆಲೋಚನೆ ಇಟ್ಕೊಂಡಂತವ್ರು ಇದ್ದಾರೆ.
ಇಲ್ಲಿಯ ಸಾಯಿ ಸ್ಕೂಲ್ ಆವರಣದಲ್ಲಿ 3 ದಿನಗಳ ಕಾಲ ನಡೆಯಲಿರುವ ವೀರಲೋಕ ಪುಸ್ತಕ ಸಂತೆಗೆ ಹೆಸರಾಂತ ವಿದ್ವಾಂಸ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಶನಿವಾರ ಉದ್ಘಾಟಿಸಿದರು. ನಂತರ ಅವರು ಮಾತನಾಡಿ, ವಸ್ತುಗಳು ಕೊಂಡುಕೊಳ್ಳಲು ಅಂಗಡಿಗಳಿಗೆ ಹೋಗಬೇಕು, ಇಲ್ಲಿ ಜನರ ಹತ್ತಿರವೇ ಪುಸ್ತಕ ಬಂದಿವೆ, ಜನಾಶ್ರಮಕ್ಕೆ ಪುಸ್ತಕ ಉದ್ಯಮ ಬರುತ್ತಿದೆ ಎಂದು ಹೇಳಿದರು. ಪುಸ್ತಕ ಸಂಸ್ಕೃತಿ ವಿಸ್ತಾರವಾಗುತ್ತಿಲ್ಲ, ಇದನ್ನು ಸಾಧ್ಯವಾಗಿಸುವ ನಿಟ್ಟಿನಲ್ಲಿ ವೀರಲೋಕ ಶ್ರೀನಿವಾಸ ಸತತ ಪ್ರಯತ್ನ ಮಾಡುತ್ತಿದ್ದಾರೆ ಎಂದು ಕೊಂಡಾಡಿದರು.
ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ತಾವು ದಯವಿಟ್ಟು ಬಂದು ನಮ್ಮ ಜೊತೆಗೆ ಉದ್ಘಾಟನಾ ಕಾರ್ಯ ಮಾಡ್ತಾ ಇದ್ದೇನೆ. ವಿವಿಧ ಶಾಲೆಯ ಕಾಲೇಜುಗಳ ಪ್ರಾಂಶುಪಾಲ ಬಂದಿದ್ದೀರಾ, ಮಕ್ಕಳನ್ನ ಕರೆತಂದಿದ್ದೀರಾ, ದಯವಿಟ್ಟು ತಮ್ಮ ಮಕ್ಕಳು ಈಗಾಗಲೇ ಆಗಮಿಸ್ತಾ ಇದ್ದಾರೆ. ಮಕ್ಕಳು.
ಸರ್ ನೋಡಿ ಸರ್, ಈ ಕಡೆ ನೋಡ್ರಿ.
ವೀರಲೋಕ ಪುಸ್ತಕ ಪ್ರಪಂಚ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಜಂಟಿ ಆಶ್ರಯದಲ್ಲಿ ಈ ಕಾರ್ಯಕ್ರಮ ಪುಸ್ತಕ ಪ್ರಪಂಚದ ಕಾರ್ಯಕ್ರಮ ನಡೀತಾ ಇದೆ. 3 ದಿನ ಈ ಕಾರ್ಯಕ್ರಮ ಮೊಟ್ಟ ಮೊದಲನೇ ಬಾರಿಗೆ ರಾಜ್ಯ ಮಟ್ಟದ ಬೀದರ್ ನಡೀತಾ. ನಾವು ಬಹಳ ಈ ಒಂದು 3 ಸಂಸ್ಥೆಗಳಿಗೆ ನಾವು ಧನ್ಯವಾದ ಅರ್ಪಿಸ್ತೀವಿ ಬೀದರ್ ಜಿಲ್ಲೆ ವತಿಯಿಂದ. ನಾನು ವಿನಂತಿ ಮಾಡ್ಕೋದಕ್ಕೆ ಬರಗೂರು ರಾಮಚಂದ್ರ ಅವರು, ಚಿತ್ರನಟ ಪ್ರೇಮ್ ಅವರು, ಎಲ್ಲ ಜಿಲ್ಲೆಯ ರಹೀಮ್ ಖಾನ್ ಅವರಾಗಲಿ, ನಮ್ಮ ಪೂಜ್ಯ ಬಸವಲಿಂಗ ಪಟ್ಟದೇವರು, ಹುಲ್ಸೂರು ಶ್ರೀಗಳು, ಸಾಕಷ್ಟು ಪ್ರತಿಭಾವಂತ ಬರಹಗಾರರು, ಸಾಹಿತಿಗಳು ಇಡೀ ರಾಜ್ಯದಿಂದ ಇಲ್ಲಿ ಹರಿದು ಬಂದಿದ್ದಾರೆ ಪೂರ ಬೀದರ್ಗೆ. ಇದು ನಮ್ಮೆಲ್ಲರ ಸೌಭಾಗ್ಯ, ಅವರೆಲ್ಲ ನೋಡುವ ಸೌಭಾಗ್ಯ ನಮ್ಮ ಮಕ್ಕಳಿಗೆ ದೊರೀತದೆ. ಯಾಕಂದ್ರೆ ಇತ್ತೀಚಿನ ದಿನದಲ್ಲಿ ಮಕ್ಕಳು ಬೇರೆ ಬೇರೆ ವ್ಯವಸ್ಥೆಯಲ್ಲಿ ನಾವು ಮೊಬೈಲ್ದಲ್ಲಿ ಬ್ಯುಸಿ ಇರ್ತೀವಿ, ಕೆಲವೊಂದು ಫಿಲ್ಮ್ ನೋಡೋದ್ರ ಬ್ಯುಸಿ ಇರ್ತೀವಿ, ಕೆಲವೊಂದು ಸುಮ್ಮನೆ ಕಾಲಹರಣ ಹರಟೆ ಮಾಡೋದ್ರಲ್ಲಿ ಬ್ಯುಸಿ ಇರ್ತೇವೆ. ಇದು 3 ದಿನ ಪುಸ್ತಕ ಮೇಳ ಇದ್ದಿದ್ದಕ್ಕೋಸ್ಕರ ಇದ್ರಲ್ಲಿನ ಹೊಸ ಚೈತನ್ಯ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿ ಹತ್ರ ತುಂಬುತ್ತದಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಎಲ್ಲ ಆಯೋಜಕರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಇದರ ಸದುಪಯೋಗ ನಮ್ಮ ಬೀದರ್ ಜಿಲ್ಲೆಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಜನರು, ತಾಯಂದಿರು ಉಪಯೋಗ ಪಡ್ಕೋಬೇಕಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.
ಭಾಲ್ಕಿ ಪಟ್ಟೇದರವರು ಮತ್ತು ಹಿರಿಯರು ವಾಲಿ ಸಾಹೇಬರು, ಜೊತೆಗೆ ನಮ್ಮ MLA doctor Shalender ಅವರು ಮತ್ತು ನಮ್ಮ ಜಾಬ್ ಶೆಟ್ಟಿ ಸಾಹೇಬರು, ಆ ಥರ ಸುಮಾರು ಇವತ್ತು ಕಾರ್ಯಕ್ರಮದಲ್ಲಿ ಈ ಪುಸ್ತಕ ಮೇಳನಲ್ಲಿ ಬಂದು ಒಂದು ಉದ್ಘಾಟನೆ ಮಾಡಿದ್ದಾರೆ. ಬಹೆನ್ಜಿ ಅವರು ಬಂದಿದ್ದಾರೆ. ನಿಜವಾಗ್ಲೂ ಬೀದರ್ನಲ್ಲಿ ಇದು ಒಂದು ಒಳ್ಳೆಯ ಸಂದೇಶ ಬೀದರ್ ಡಿಸ್ಟಿಕ್ಗೆ, ಬೀದರ್ ಜಿಲ್ಲೆಗೆ. ಯಾಕಂದರೆ ಎಸ್ಪೆಷಲಿ ಯುವಕರಿಗೆ ತಮ್ಮೆಲ್ಲರಿಗೂ ಗೊತ್ತಿದೆ, ಬರೀ ಮೊಬೈಲ್ ಮೊಬೈಲ್ ಅಂತ ಎಲ್ಲ ಮೊಬೈಲ್ನಲ್ಲೇ. ಮೊದಲು ಒಂದು ಪುಸ್ತಕ ಸಿಗ್ಬೇಕಂದ್ರೆ ತುಂಬ ಕಷ್ಟ ಇತ್ತು. ಸುಮಾರು ಜನ ಲೈಬ್ರರಿನಲ್ಲಿ ಹೋಗಿ ಉಳ್ಕೊಂಡು ಎಲ್ಲ ಓದಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಲಿ, ಎಲ್ಲರೂ ಮಹಾತ್ಮ, ಸುಮಾರು ಮಹಾತ್ಮ ಅವರು ನಮ್ಮ ಭಾರತ ದೇಶ ಇತಿಹಾಸದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದೆ. ಅದ್ರ ಸಲುವಾಗಿ ಈ ಮೇಳಲಿಂದ ಒಂದು ದಿಶಾ ಚೇಂಜ್ ಆಗ್ಬೋದು ಅಂತ ನಾನು.
ಆದಂತಹ ಒಂದು ಪ್ರಶ್ನೆ ನಾವು ಕೇಳಿಕೋಬೇಕಾದ್ದು ಏನು ಅಂತಂದರೆ, ನೀವು ಬೆಂಗಳೂರಲ್ಲಾಗಲಿ ಅಥವಾ ನಿಮ್ಮದೇ ಬೀದರಲ್ಲಾಗಲಿ ಇಲ್ಲಿ ನಿಂತ್ಕೊಂಡು ನೋಡಿದಾಗ ನಿಮಗೆ ಅಲ್ಲೊಂದು ಮೊಬೈಲ್ ಅಂಗಡಿ ಸಿಗುತ್ತೆ, ಒಂದು ಸ್ಟೇಷ್ನರಿ ಅಂಗಡಿ ಸಿಗುತ್ತೆ, ಒಂದು ಹಾಸ್ಪಿಟ್ಲ್ ಸಿಗುತ್ತೆ, ಒಂದು ಹೋಟೆಲ್ ಸಿಗುತ್ತೆ, ಒಂದು ಬಟ್ಟೆ ಅಂಗಡಿ ಸಿಗುತ್ತೆ. ಯಾವತ್ತಾದ್ರೂ ಒಂದ್ಸರಿ ಕೇಳ್ಕೊಂಡಿದ್ರೆ ನಮ್ಮ ಏರಿಯಾದಲ್ಲಿ ಒಂದು ಪುಸ್ತಕ ಮಳಿಗೆ ಎಲ್ಲಿ ಸಿಗುತ್ತೆ ಅಂತ?
ಅಂದರೆ ಪುಸ್ತಕಗಳನ್ನು ನಾವು ತೋರಿಸುವುದನ್ನೇ ಬಿಟ್ಬಿಟ್ಟಿದ್ದೇವೆ. ಜೋ ದಿಖೇಗ ಓ ಬಿಖೇಗ ಅನ್ನುವಂಥ ಮಾತಿದೆಯಲ್ಲ, ಯಾವುದು ಕಣ್ಣಿಗೆ ಕಾಣ್ತಾ ಇರುತ್ತೋ ಅದಷ್ಟೇ ಚಾಲ್ತಿಯಲ್ಲಿರುತ್ತೆ. ಆದರೆ ಕಣ್ಣಿಗೆ ಕಾಣಿಸುವುದನ್ನೇ ನಾವು 3-4 ದಶಕಗಳಿಂದ ಪುಸ್ತಕಗಳನ್ನ ಬಿಟ್ಬಿಟ್ಟಿದ್ದೇವೆ. ಜನರಿಗೆ ಗೊತ್ತೇ ಇಲ್ಲ ಪುಸ್ತಕಗಳು ಕನ್ನಡದಲ್ಲಿ ಇಷ್ಟೊಂದು ಅಗಾಧ ಶ್ರೀಮಂತಿಕೆಯ ಪುಸ್ತಕಗಳಿದ್ದಾವೆ ಅನ್ನುವಂಥದ್ದು. ಸುಮಾರು 1 ಲಕ್ಷ ಪುಸ್ತಕಗಳು ಇವತ್ತು ಪ್ರದರ್ಶನ ಮಾರಾಟಕ್ಕಿದೆ. ಬೀದರಲ್ಲಿ ಎಷ್ಟು ಜನಕ್ಕೆ ಪುಸ್ತಕಗಳ ಜೊತೆ ಒಡನಾಟ ಇದೆ ಅಂತ ಗೊತ್ತಿಲ್ಲ. ಇನ್ಫ್ಯಾಕ್ಟ್ ಬೆಂಗಳೂರಲ್ಲೂ ಕೂಡ ಇದೆ ಅಂತ ಗೊತ್ತಿರಲಿಲ್ಲ. ಹಾಗೆ ಶುರುವಾಗಿದ್ದು ಸಂತೆ. ಯಾಕೆ ನಮ್ಮಲ್ಲಿ ನಿಜಕ್ಕೂ ಓದುಗರಿಲ್ವಾ? ಇವತ್ತು ಒಂದು 25-30 ಕೋಟಿ ಜನಸಂಖ್ಯೆ ಇರುವಂಥ USAನಲ್ಲಿ, ಅಮೇರಿಕದಲ್ಲಿ ಅಲ್ಲಿ ಪುಸ್ತಕಗಳನ್ನು ಬರೆದು ಮಿಲಿಯನರ್ ಬಿಲಿಯನರ್ ಆಗ್ತಿದ್ದಾರೆ. ಅಂದರೆ ನಾವು ಇಲ್ಲಿ ಕರ್ನಾಟಕದಲ್ಲಿ 7-8 ಕೋಟಿ ಇದ್ದೀವಿ, ಅಟ್ಲೀಸ್ಟ್ ಅಷ್ಟೆಲ್ಲ ಬೇಡ ನಮಗೆ. 1,000 ಪ್ರತಿಗಳು ಮಾರಾಟ ಮಾಡ್ಕೊಳ್ಳೋದು ಕಷ್ಟ ಆಗ್ತಿದೆಯಾ ನಮಗೆ ಯಾಕೆ ಅಂತ ನೋಡಿದಾಗ.
ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.